Hello everyone, welcome back to my channel Learn English with Sujata Hatti. Dear KSET aspirant, ಈ ಒಂದು ಸೆಷನಲ್ಲಿ ನಾವು KSET General Paper Unit 10, KSET General ಪೇಪರಲ್ಲಿ 10th ಯೂನಿಟನ್ನು ಸ್ಟಾರ್ಟ್ ಮಾಡಿದ್ವಿ. So 10th unit Higher Education Systemಉನ್ನತ ಶಿಕ್ಷಣ ವ್ಯವಸ್ಥೆ ಮೇಲಿದು 9ನೇ ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ರು, ಸೀರೀಸ್ ಒನ್ನಿಂದ ಕ್ಲಾಸಸ್ಸನ್ನು ನೋಡ್ತಾ ಬನ್ನಿ. ಓಕೆ, ಈಗಾಗಲೇ ನಾನು ಯೂನಿಟ್ 1 ಟೀಚಿಂಗ್ ಆ್ಯಪ್ಟಿಟ್ಯೂಡನ್ನು, ನೆಕ್ಸ್ಟು ಯೂನಿಟ್ 2 ರಿಸರ್ಚ್ ಆ್ಯಪ್ಟಿಟ್ಯೂಡನ್ನು, ಯೂನಿಟ್ 4 ಕಮ್ಯುನಿಕೇಷನನ್ನು, ನೆಕ್ಸ್ಟು ಯೂನಿಟ್ 9 ಏನೋ ಪೀಪಲ್ ಡೆವಲಪ್ಮೆಂಟ್ ಆ್ಯಂಡ್ ಎನ್ವಿರಾನ್ಮೆಂಟನ್ನು ಡಿಸ್ಕಸ್ ಮಾಡಿದ್ದೀವಿ. ಸೊ ಸೀರೀಸ್ ಒನ್ನಿಂದ ಎಲ್ಲ ಕ್ಲಾಸಸ್ಸನ್ನು ನೋಡ್ತಾ ಬರ್ರಿ. ಕೆಸೆಟ್ಗೆ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ಲಾಸಸ್ ಆಗಿವೆ. ಓಕೆ, ಇವತ್ತಿನ ಕ್ಲಾಸಲ್ಲಿ ನಾವು ಹೈಯರ್ ಎಜುಕೇಷನ್ ಸಿಸ್ಟಮಲ್ಲೇ, ಓಕೆ, ಈ MHRD ಅಂಡರಲ್ಲಿ ಬರ್ತಕ್ಕಂಥ ಸಂಸ್ಥೆಗಳ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಸೆಷನ್. ಓಕೆ, NCRI. Okay, NCRI ಅಂದರೆ ಏನಂತ ಇನ್ ಡೀಟೇಲ್ದಾಗಿ ತಿಳಿತಾ ಹೋಗೋಣ. ಇದರ ಪರಿಚಯ. NCIR ಅಂದರೆ ರಾಷ್ಟ್ರೀಯ ಗ್ರಾಮೀಣ ಸಂಸ್ಥೆಗಳ ಪರಿಷತ್ತು ಅಂತೇಳಿ. ರಾಷ್ಟ್ರೀಯ ಗ್ರಾಮೀಣ, ನೋಡಿ, ರಾಷ್ಟ್ರೀಯ ಗ್ರಾಮೀಣ ಸಂಸ್ಥೆಗಳ ಪರಿಷತ್ತು ಅಂತ ಹೇಳಿ. ಸೊ ಇದನ್ನು ಇಂಗ್ಲೀಷಲ್ಲಿ ಫುಲ್ ಫಾರ್ಮ್ ಕೇಳ್ತಾರೆ, National Council of Rural Institutes ಅಂತೇಳಿ. National Council of Rural Institute ಎಂಬುದು ಈ ಭಾರತ ಸರ್ಕಾರ ಶಿಕ್ಷಣ ಸಚಿವಾಲಯ, ಏನು MHRD ಅಂತ ಏನು ಹೇಳಿದ್ನಲ್ಲ, ಶಿಕ್ಷಣ ಮಂತ್ರಾಲಯ. ಸೊ ಈ MHRD ಅವರ ಅಂಡರಲ್ಲಿ ಅಥವಾ ಅಧೀನದಲ್ಲಿ ಒಂದು ಸ್ವಾಯತ್ತ ಸಂಸ್ಥೆಯಾಗಿ ಸ್ಥಾಪನೆಯಾಗಿರ್ತಕ್ಕಂಥದ್ದು NCRI. Okay, ಇದನ್ನು 1995ರಲ್ಲಿ ಸ್ಥಾಪನೆ ಮಾಡಲಾಯಿತು. ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಗ್ರಾಮೀಣ ಶಿಕ್ಷಣ, ಗ್ರಾಮೀಣ ಅಭಿವೃದ್ಧಿ ಮತ್ತು ಗ್ರಾಮೀಣ ಮಟ್ಟದಲ್ಲಿ ಉನ್ನತ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುವಂತಹ ಒಂದು ಸಂಸ್ಥೆ ಯಾವುದು ಅಂದರೆ NCRI. Okay, ಇನ್ನೊಂದ್ಸಲ ನೋಡ್ಕೊಳ್ಳಿ, NCRIದ ಫುಲ್ ಫಾರ್ಮ್ ಏನಂದರೆ ನ್ಯಾಷನಲ್ ಕೌನ್ಸಿಲ್ ಆಫ್, ನೋಡಿ, National Council of Rural Institutes, National Council of Rural Institutes ಅಂತೇಳಿ. ನೆಕ್ಸ್ಟ್ ಇದರ ಮುಖ್ಯ ಕಚೇರಿ ಎಲ್ಲಿದೆ ಅಂತ ಕೇಳಿದ್ದಾರೆ. ಓಕೆ, ಇದರ ಮುಖ್ಯ ಕಚೇರಿ ಹೈದರಾಬಾದ್. ಜಸ್ಟ್ ಮಿನಿಟ್, ಇದರ ಮುಖ್ಯ ಕಚೇರಿ ಹೈದರಾಬಾದ್, ಈಗಿನ ತೆಲಂಗಾಣ ರಾಜ್ಯದಲ್ಲಿ ಕಂಡುಬರ್ತಕ್ಕಂಥ ಹೈದರಾಬಾದಲ್ಲಿ ಕಂಡುಬರ್ತಕ್ಕಂಥದ್ದು. ಇದರ ಮುಖ್ಯ ಉದ್ದೇಶಗಳು ಅಥವಾ ಆಬ್ಜೆಕ್ಟಿವ್ಸ್ ಅಂತ ನೋಡೋದಾದರೆ, NCRIಯು ಮುಖ್ಯ ಗುರಿ ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಿಸಿದಂತಹ ಶಿಕ್ಷಣ ವ್ಯವಸ್ಥೆಯನ್ನು ಉತ್ತೇಜನ ಮಾಡೋದು. ಮತ್ತಷ್ಟೇ ಅಲ್ಲದೆ ರಾಷ್ಟ್ರದ ಗ್ರಾಮೀಣ ಪ್ರದೇಶದಲ್ಲಿ, ರಾಷ್ಟ್ರದ ಈ ಗ್ರಾಮೀಣ ಪ್ರದೇಶದಲ್ಲಿ ಈ ಮಹಾತ್ಮ ಗಾಂಧೀಜಿಯವರ ಈ ನೈತಿಕ ಹಾಗೂ ಪ್ರಾಯೋಗಿಕ ಶಿಕ್ಷಣದ ತತ್ವಗಳ ಆಧಾರದಲ್ಲಿ ಶಿಕ್ಷಣವನ್ನು ನೀಡುವಂತಹ ಮುಖ್ಯ ಉದ್ದೇಶವನ್ನು ಹೊಂದಿ ಆರಂಭವಾಗಿರ್ತಕ್ಕಂಥದ್ದು ಯಾವುದು ಅಂದರೆ NCRI. Okay, ಇದರ ಮುಖ್ಯ ಗುರಿಗಳನ್ನು ನೋಡ್ತಾ ಹೋಗೋಣ. ಗ್ರಾಮೀಣ ಜೀವನ ಉದ್ಯೋಗ ಅಭಿವೃದ್ಧಿಗೆ, ನೋಡಿ, ಗ್ರಾಮೀಣ ಜೀವನ, ಗ್ರಾಮೀಣ ಉದ್ಯೋಗಕ್ಕೆ ಮತ್ತು ಈ ಗ್ರಾಮಗಳ ಅಭಿವೃದ್ಧಿಗೆ ಸಂಬಂಧಿಸಿದಂಥ ಶಿಕ್ಷಣವನ್ನು ಉತ್ತೇಜನ ಮಾಡುತ್ತೆ. ಗ್ರಾಮೀಣ ಉನ್ನತ ಶಿಕ್ಷಣ ಸಂಸ್ಥೆಗಳಿಗೆ ಪಠ್ಯಕ್ರಮಗಳು ಮತ್ತು ಈ ಸಂಶೋಧನಾ ಮಾರ್ಗದರ್ಶನವನ್ನು ಒದಗಿಸ್ತಕ್ಕಂಥ ಉದ್ದೇಶ ಹೊಂದಿದೆ. ನೆಕ್ಸ್ಟು ಗ್ರಾಮೀಣ ಅಭಿವೃದ್ಧಿ, ಸ್ವಾವಲಂಬನೆ ಮತ್ತು ಕೌಶಲ ಅಭಿವೃದ್ಧಿಯನ್ನು ಕುರಿತಾಗಿ ತರಬೇತಿ ಕಾರ್ಯಕ್ರಮಗಳನ್ನು ರೂಪಿಸುವಂತಹ ಉದ್ದೇಶ ಹೊಂದಿದೆ.
ಅಷ್ಟೇ ಅಲ್ಲದೆ ಈ ಮಹಾತ್ಮ ಗಾಂಧೀಜಿಯವರ ನೈತಿಕ, ಕೈಗಾರಿಕಾ ಹಾಗೂ ಸಾಮಾಜಿಕ ಶಿಕ್ಷಣದ ತತ್ವಗಳನ್ನು ಏನು ಕಾರ್ಯರೂಪಕ್ಕೆ ತರಲಿಕ್ಕೆ ಇದು ಸಹಾಯ ಮಾಡ್ತಕ್ಕಂಥ ಒಂದು ಸಂಸ್ಥೆಯಾಗಿದೆ. ಅಷ್ಟೇ ಅಲ್ಲದೆ ಗ್ರಾಮೀಣ ಶಿಕ್ಷಣ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವಂತಹ ಸಂಸ್ಥೆಗಳಿಗೆ, ನೋಡಿ, ಗ್ರಾಮೀಣ ಶಿಕ್ಷಣ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವಂಥ ಸಂಸ್ಥೆಗಳಿಗೆ ಸಹಾಯಕ ಮಾರ್ಗದರ್ಶನ ಮತ್ತು ನಿಧಿಯನ್ನು ಒದಗಿಸ್ತಕ್ಕಂಥ ಕೆಲಸ ಏನು ಮಾಡುತ್ತೆ ಅಂದರೆ NCRI ಮಾಡ್ತಾ ಹೋಗುತ್ತೆ. ಸೊ ಹಾಗಿದ್ರೆ NCIRನ ಬಗ್ಗೆ ಏನು ಕ್ವಶನ್ ಬಂದಿದೆ ಅಂತ ನೋಡ್ತಾ ಹೋಗೋಣ. ಈ NCRIದ ಮೇಲೆ 2017ರಲ್ಲಿ ಕೇಳ್ತಕ್ಕಂಥ ಕ್ವಶನ್ ಇದು. ಜಸ್ಟ್ ಮಿನಿಟ್. ಹಾಂ, ನೋಡಿ, KSET 2017. ನೋಡಿ, KSET 2017ರಲ್ಲಿ ಬಂದಿರತಕ್ಕಂಥ ಕ್ವಶನ್ನು 4, 5, 6ನೇ ಕ್ವಶನ್. ಓಕೆ, NCRI ನೋಡಿ, NCRI ಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ? NCRIದ ಕೇಂದ್ರ ಕಚೇರಿ ಎಲ್ಲಿದೆ? Option A Bengaluru, option B Mumbai, option C Hyderabad, option D Kolkata. Okay, ಹೈದರಾಬಾದಲ್ಲಿ, ಅದು ಈಗಿನ ತೆಲಂಗಾಣ ರಾಜ್ಯದ ಹೈದರಾಬಾದಲ್ಲಿ ಕಂಡು ಬರ್ತಕ್ಕಂಥದ್ದು ಯಾವುದು ಅಂದರೆ NCRI ಸಂಸ್ಥೆಯ ಕೇಂದ್ರ ಕಚೇರಿ. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ. ಇದಿಷ್ಟು ಏನಾಯಿತು ಅಂದರೆ NCRIದ ಬಗ್ಗೆ ಇನ್ಫಾರ್ಮೇಷನ್ ಆಯಿತು. ನೆಕ್ಸ್ಟ್ ನಾವು ALU ಬಗ್ಗೆ ನೋಡ್ತಾ ಹೋಗೋಣ. AIU. Okay, AIU ಅಂದರೆ ಅಸೋಸಿಯೇಷನ್ ಆಫ್ ಇಂಡಿಯನ್ ಯೂನಿವರ್ಸಿಟೀಸ್. ನೋಡಿ, ಅಸೋಸಿಯೇಷನ್ ಆಫ್ ಇಂಡಿಯನ್ ಯೂನಿವರ್ಸಿಟಿ ಅಂತ ಹೇಳಿ. ಸೊ ಈ AIU ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿತಾ ಹೋಗೋಣ. ಅಂದರೆ ಭಾರತೀಯ ವಿಶ್ವವಿದ್ಯಾಲಯಗಳ ಸಂಘ, ಕನ್ನಡದಲ್ಲಿ ಇದನ್ನು ಭಾರತೀಯ ವಿಶ್ವವಿದ್ಯಾಲಯಗಳ ಸಂಘ ಅಂತ ಹೇಳಿ ಕರಿತೀವಿ. ಇದು ಭಾರತದ ಎಲ್ಲ ವಿಶ್ವವಿದ್ಯಾಲಯಗಳನ್ನು ಒಂದೇ ವೇದಿಕೆಯಲ್ಲಿ ಸೇರಿಸಿ ಶಿಕ್ಷಣದ ಗುಣಮಟ್ಟ, ನೀತಿ, ಸಂಶೋಧನೆ ಮತ್ತು ಮಾನ್ಯತೆಗೆ ಸಂಬಂಧಿಸಿದಂಥ ವಿಷಯಗಳನ್ನು ಸಹಕಾರ ಒದಗಿಸುವಂತಹ ಸಂಸ್ಥೆಯಾಗಿ ಯಾವುದಿದೆ ಅಂದರೆ AIU. Okay, AIUದ full form ಏನಂದರೆ Association of Indian Universities. Association of Indian Universities. ಇದು ಎಷ್ಟರಲ್ಲಿ ಸ್ಥಾಪನೆ ಆಯಿತು ಅಂದರೆ AIU ಸ್ಥಾಪನೆ ಆದ ವರ್ಷ 23 ಮಾರ್ಚ್ 1925. ನೋಡಿ, 23 March 1925. ಹಾಗಿದ್ರೆ ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ? ನೋಡಿ, ಕೇಂದ್ರ ಕಚೇರಿ ಅಥವಾ ಮುಖ್ಯ ಕಚೇರಿ ಎಲ್ಲಿದೆ ಅಂದರೆ ನವದೆಹಲಿಯಲ್ಲಿ ಕಂಡುಬರುತ್ತೆ, ನವದೆಹಲಿಯಲ್ಲಿ. ಸ್ವರೂಪ ಇದು ಲಾಭರಹಿತ ಸ್ವಾಯತ್ತ ಶೈಕ್ಷಣಿಕ ಸಂಸ್ಥೆಯಾಗಿ ಹೊರಹೊಮ್ಮಿರ್ತಕ್ಕಂಥದ್ದು. ನೋಡಿ, ಲಾಭರಹಿತ ಸ್ವಾಯತ್ತ ಶೈಕ್ಷಣಿಕ ಸಂಸ್ಥೆಯಾಗಿ ಹೊರಹೊಮ್ಮಿರ್ತಕ್ಕಂಥದ್ದು. ಅಧೀನ ಸಂಸ್ಥೆ ಯಾವುದು ಅಂದರೆ ಇದು ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್, ಅಂದರೆ UGCಯ ಅಂಡರಲ್ಲಿ ವರ್ಕ್ ಮಾಡ್ತಕ್ಕಂಥದ್ದು ಯಾವುದು ಅಂದರೆ AIU. Okay, ಇದು UGCಯೊಂದಿಗೆ ಸಹಕಾರದಲ್ಲಿದೆ, ಆದರೆ ಸ್ವತಂತ್ರ ಸಂಸ್ಥೆಯಾಗಿ ಕೆಲಸವನ್ನು ನಿರ್ವಹಿಸ್ತಕ್ಕಂಥದ್ದು ಯಾವುದು ಅಂದರೆ ನೋಡಿ AIU. Okay, AIU ಅದ ಫುಲ್ ಫಾರ್ಮ್ ಗೊತ್ತಿರಲಿ ನಿಮಗೆ, ಅಸೋಸಿಯೇಷನ್ ಆಫ್ ಇಂಡಿಯನ್ ಯೂನಿವರ್ಸಿಟೀಸ್ ಅಂತೇಳಿ, Association of Indian Universities. Next ನೋಡೋಣ AIU ಅದ ಮುಖ್ಯ ಉದ್ದೇಶಗಳು. ಭಾರತದ ವಿಶ್ವವಿದ್ಯಾಲಯಗಳ ನಡುವೆ ಸಹಕಾರವನ್ನು ಬೆಳೆಸುತ್ತೆ. ಭಾರತದ ವಿಶ್ವವಿದ್ಯಾಲಯಗಳ ನಡುವೆ ಸಹಕಾರವನ್ನು ಬೆಳೆಸುವಂತಹ ಉದ್ದೇಶ ಹೊಂದಿದೆ. ನೆಕ್ಸ್ಟು ವಿದೇಶಿ ಪದವಿಗಳನ್ನು ಭಾರತೀಯ ಪದವಿಗಳಿಗೆ ಸಮಾನವಾಗಿ ಮಾನ್ಯತೆಯನ್ನು ನೀಡುತ್ತೆ. ನೋಡಿ, ವಿದೇಶಿ ಪದವಿಗಳನ್ನು ನಮ್ಮ ಭಾರತೀಯ ಪದವಿಗಳೊಂದಿಗೆ ಸಮಾನವಾಗಿರ್ತಕ್ಕಂಥ ಮಾನ್ಯತೆಯನ್ನು ನೀಡುತ್ತೆ. ಶೈಕ್ಷಣಿಕ ನೀತಿಗಳು, ಪಠ್ಯಕ್ರಮಗಳು ಮತ್ತು ಸಂಶೋಧನೆಯಲ್ಲಿ ಏಕೀಕರಣವನ್ನು ತರುವಂತಹ ಉದ್ದೇಶ ಹೊಂದಿದೆ. ವಿದ್ಯಾರ್ಥಿ ವಿನಿಮಯ ಮತ್ತು ಶೈಕ್ಷಣಿಕ ಸಹಯೋಗ ಅಂದರೆ ಒಂದು ಯೂನಿವರ್ಸಿಟಿಯಿಂದ ಇನ್ನೊಂದು ಯೂನಿವರ್ಸಿಟಿಗೆ ಜಾಯಿನ್ ಆಗ್ತೀನಿ ಅಂದಾಗ, ವಿನಿಮಯಗೊಳ್ತೀನಿ ಅಂದಾಗ, ಮತ್ತು ಶಿಕ್ಷಕರ ಸಹಯೋಗ ಕಾರ್ಯಕ್ರಮಗಳನ್ನು ಉತ್ತೇಜಿಸುವಂಥ ಉದ್ದೇಶ ಹೊಂದಿದೆ. ಅಷ್ಟೇ ಅಲ್ಲದೆ ಈ ವಿಶ್ವವಿದ್ಯಾಲಯಗಳ ಹಿತಾಸಕ್ತಿಯನ್ನು ರಕ್ಷಿಸುವ ಮತ್ತು ಸರ್ಕಾರಕ್ಕೆ ಸಲಹೆಯನ್ನು ನೀಡ್ತಕ್ಕಂತಹ ಉದ್ದೇಶವನ್ನು ಹೊಂದಿರತಕ್ಕಂಥದ್ದು AIU. Okay, AIUದ ಪ್ರಮುಖ ಕಾರ್ಯಗಳನ್ನ ನೋಡ್ತಾ ಹೋಗೋಣ. ಈ ಕಡೆ ವಿಭಾಗ ಕೊಟ್ಟಿದ್ದೀನಿ, ಈ ಕಡೆ ವಿವರಗಳನ್ನು ಹೇಳ್ತಾ ಇದ್ದೀನಿ. ಸೊ ಡಿಗ್ರಿ ಇಕ್ವೆಲೆನ್ಸ್ ಅಂದರೆ ಸಮಾನತೆ, ಈ ಡಿಗ್ರಿ ಇಕ್ವೆಲೆನ್ಸ್ ಇರ್ತಕ್ಕಂಥ ಕೋರ್ಸುಗಳಿಗೆ ವಿದೇಶದಲ್ಲಿ ಪಡೆದಿರ್ತಕ್ಕಂಥ ಪದವಿಗಳಿಗೆ ಭಾರತೀಯ ಪದವಿಗೆ ಸಮಾನತೆಯನ್ನು ನೀಡ್ತಕ್ಕಂಥದ್ದು. ನೋಡಿ, ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನಾನು ವಿದೇಶದಲ್ಲಿ ಡಿಗ್ರಿಯನ್ನು ಮುಗಿಸಿದ್ದೀನಿ ಅಂದರೆ ನಮ್ಮ ಭಾರತದಲ್ಲೂ ಸಹ ಡಿಗ್ರಿ ಮುಗಿಸಿದಷ್ಟೇ ಇಕ್ವೆಲೆನ್ಸನ್ನು, ಸಮಾನತೆಯನ್ನು ನೀಡ್ತಕ್ಕಂತಹ ಸಂಸ್ಥೆ ಯಾವುದು ಅಂದರೆ that is AIU. Okay, next ಎರಡನೇ ನೋಡಿ, ಡೇಟಾ ಕಲೆಕ್ಷನ್ಸ್. ಡೇಟಾ ಕಲೆಕ್ಷನ್ಸ್ ಅಂದರೆ ಈ ವಿಶ್ವವಿದ್ಯಾಲಯಗಳ ಮಾಹಿತಿ, ವಿದ್ಯಾರ್ಥಿಗಳ ಸಂಖ್ಯೆ, ಅಂಕಿ ಅಂಶಗಳನ್ನು ಸಂಗ್ರಹಣೆ ಮಾಡುತ್ತೆ. ಅಷ್ಟೇ ಅಲ್ಲದೆ university news, it is very very important university news ಅನ್ನೋದು. ಓಕೆ, ಯೂನಿವರ್ಸಿಟಿ ನ್ಯೂಸ್ ಅಂದರೆ ಈ ಯೂನಿವರ್ಸಿಟಿ ನ್ಯೂಸ್ ಎಂಬ ವಾರಪತ್ರಿಕೆಯನ್ನು ಪ್ರಕಟಣೆ ಮಾಡುವಂತಹ ಸಂಸ್ಥೆ ಯಾವುದು ಅಂತ ಕೇಳಿದ್ದಾರೆ. ನೋಡಿ, ಯೂನಿವರ್ಸಿಟಿ ನ್ಯೂಸ್ ಅಥವಾ ನ್ಯೂಸ್ ಎಂಬಂತಹ ಒಂದು ವಾರಪತ್ರಿಕೆಯನ್ನು ಪ್ರಕಟಿಸುವಂತಹ ಸಂಸ್ಥೆ ಯಾವುದು ಅಂದರೆ that is AIU. ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್. ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲಿ ಈ ಅಂತರ್ ವಿಶ್ವವಿದ್ಯಾಲಯ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡುತ್ತೆ. ನೋಡಿ, ಅಂತರ್ ವಿಶ್ವವಿದ್ಯಾಲಯ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡ್ತಕ್ಕಂಥ ಸಂಸ್ಥೆಯು ಸಹ AIU ಆಗಿರುತ್ತೆ. ಪಾಲಿಸಿ ಕನ್ಸಲ್ಟೇಷನ್, ಈ ಪಾಲಿಸಿ ಕನ್ಸಲ್ಟೇಷನ್ ಅಂದರೆ ಈ ಉನ್ನತ ಶಿಕ್ಷಣದ ನೀತಿಗಳ ಕುರಿತು ಸರ್ಕಾರಕ್ಕೆ ಸಲಹೆಯನ್ನು ನೀಡ್ತಕ್ಕಂಥ ಸಂಸ್ಥೆ ಯಾವುದಂದರೆ that is AIU. Okay, ನೋಡಿ, ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯೂನಿವರ್ಸಿಟಿ ನ್ಯೂಸ್ ಅಂದರೆ ಇದೊಂದು ವಾರಪತ್ರಿಕೆ. ಈ ವಾರಪತ್ರಿಕೆಯನ್ನು ಪ್ರಕಟಿಸುವಂತಹ ಸಂಸ್ಥೆ ಯಾವುದಂತ ಕೇಳ್ಬೋದು, that is AIU. ಇದು ಯಾವ ಅಂಡರಲ್ಲಿ ಕೆಲಸ ಮಾಡುತ್ತೆ ಅಂದರೆ UGC ಅಂಡರಲ್ಲಿ ಕೆಲಸ ಮಾಡುತ್ತೆ. ಅದು ಸ್ವಾಯತ್ತ ಅಥವಾ ಸ್ವತಂತ್ರ ಸಂಸ್ಥೆಯಾಗಿ ಕೆಲಸ ಮಾಡ್ತಕ್ಕಂಥದ್ದು. ಓಕೆ, ಇದ್ರ ಬಗ್ಗೆ ಒಂದು ಕ್ವಶನ್ ಇದೆ, ನೋಡ್ತಾ ಹೋಗೋಣ. Just a minute. ಇದು 2017ರ ಒಂದು ಕ್ವಶನ್ ಪೇಪರ್ ಆಯಿತು. ಇಲ್ಲಿ ಜಸ್ಟ್ ಎ ಮಿನಿಟ್, ಎಲ್ಲಿ ನೋಡಿದೆ ನಾನು? ಯೂನಿವರ್ಸಿಟಿ ವಾರಪತ್ರಿಕೆ.
ಇದು ಕೂಡ 2017ರಲ್ಲಿ ಬಂದಿರತಕ್ಕಂತಹ ಕ್ವಶನು. ಯೂನಿವರ್ಸಿಟಿ, ಇಲ್ಲಿ ನೋಡಿ, ಫಸ್ಟ್ನೇ ಕ್ವಶನ್ ಇದೆ 2017ರ ಒಂದು KSET ಎಕ್ಸಾಮಲ್ಲಿ. ಯೂನಿವರ್ಸಿಟಿ ನ್ಯೂಸ್ ಎಂಬ ವಾರಪತ್ರಿಕೆಯನ್ನು ಹೊರತಂದಂಥ ಸಂಸ್ಥೆ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಯೂನಿವರ್ಸಿಟಿ ಎಂಬ ವಾರಪತ್ರಿಕೆಯನ್ನು ಹೊರತಂದಿರತಕ್ಕಂಥ ಸಂಸ್ಥೆ ಯಾವುದು ಅಂದರೆ ಆಪ್ಷನ್ ಎ ನ್ಯಾಕ್ ಇದೆ, ಆಪ್ಷನ್ ಬಿ UGC ಇದೆ, ಆಪ್ಷನ್ ಸಿ AIU ಇದೆ. ನೋಡಿ, AIU ಇದೆ, ಆಪ್ಷನ್ ಡಿ MHRD ಇದೆ. So right answer is AIU. Okay, AIU ready ಏನೋ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಆಗಿದೆ. ನೋಡಿ, ಇಲ್ಲಿ ಯೂನಿವರ್ಸಿಟಿ ನ್ಯೂಸ್ ಎಂಬ ವಾರಪತ್ರಿಕೆಯನ್ನು ಪ್ರಕಟಿಸುವಂಥ ಸಂಸ್ಥೆ ಯಾವುದು ಅಂತ ಕೇಳಿದರೆ that is AIU ಆಗಿದೆ. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ. AIUನ ಪ್ರಸ್ತುತ ಅಧ್ಯಕ್ಷರು ಯಾರಿದ್ದಾರೆ? 2025ರಂತ ನೋಡೋದಾದರೆ ಪ್ರಸ್ತುತ AIUದ ಅಧ್ಯಕ್ಷರು ಯಾರಿದ್ದಾರೆ ಅಂದರೆ ಪ್ರೊಫೆಸರ್ ತ್ರಿಲೋಚನ್ ಮಹಾಪಾತ್ರ. ನೋಡಿ, ಪ್ರೊಫೆಸರ್ ತ್ರಿಲೋಚನ್ ಮಹಾಪಾತ್ರರವರು ಪ್ರಸ್ತುತ AIUದ ಏನಾಗಿದ್ದಾರೆ? ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ವೆರಿ ಇಂಪಾರ್ಟೆಂಟ್ ಆಗುತ್ತೆ ಈ ಸೆಷನ್. ಓಕೆ, ನೆಕ್ಸ್ಟ್ ನೋಡೋಣ. ಓಕೆ, ತ್ರಿಲೋಚನ್ ಮಹಾಪಾತ್ರರವರಿದ್ದಾರೆ. ನೆಕ್ಸ್ಟು AIUದ ಬಗ್ಗೆ ಇದಿಷ್ಟ ಆಯಿತು. ಇನ್ನು AIUದ ಫುಲ್ ಫಾರ್ಮ್ ಗೊತ್ತಿರಲಿ, ಅದು ಯಾವಾಗ ಸ್ಥಾಪನೆ ಆಯಿತು, ಅದರ ಕೇಂದ್ರ ಕಚೇರಿ ಪ್ರಸ್ತುತ ಯಾರಿದ್ದಾರೆ ಅಂತ ಹೇಳ್ಬಿಟ್ಟು. AIUದ full form Association of Indian University. Okay, next ಸಂಸ್ಥೆ ಬಗ್ಗೆ ನೋಡ್ತಾ ಹೋಗೋಣ. ನೆಕ್ಸ್ಟ್ ಸಂಸ್ಥೆ ICHR. ICHR ಬಗ್ಗೆ ನೋಡ್ತಾ ಹೋಗೋಣ. ICHR ಅಂದರೆ Indian Council of Historical Research ಅಂತೇಳಿ. ನೋಡಿ, Indian Council of Historical Research. Okay, ನಮ್ಮ ಭಾರತೀಯ ಐತಿಹಾಸಿಕ ಸಂಶೋಧನಾ ಪರಿಷತ್ ಅಂತೇಳಿ ಕರಿತೀವಿ ಕನ್ನಡದಲ್ಲಿ. ಇದು ಭಾರತದ ಶೈಕ್ಷಣಿಕ ಸಚಿವಾಲಯ, ಏನು ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅಂತ ಹೇಳಿದ್ದೆ ನಾನು. ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅಥವಾ MHRD, MHRDಯ ಅಂಡರಲ್ಲಿ ಕಾರ್ಯನಿರ್ವಹಿಸ್ತಕ್ಕಂತಹ ಒಂದು ಸಂಸ್ಥೆ ಯಾವುದಂದರೆ that is ICHR. ಇದು MHRD ಅಂಡರಲ್ಲಿ ಕಾರ್ಯನಿರ್ವಹಿಸುವಂಥ ಒಂದು ಸ್ವಾಯತ್ತ ಅಥವಾ ಸ್ವತಂತ್ರವಾಗಿರ್ತಕ್ಕಂಥ ಸಂಸ್ಥೆ ಇದಾಗಿದೆ. ಇದು ಭಾರತದಲ್ಲಿ ಐತಿಹಾಸಿಕ ಸಂಶೋಧನೆ, ಈ ಹಿಸ್ಟಾರಿಕಲ್ ರಿಸರ್ಚ್ಗಳೇನಿರುತ್ತಲ್ಲ ಅಂತಹ ರಿಸರ್ಚ್ಗಳನ್ನು ಉತ್ತೇಜಿಸಲು ಮತ್ತು ಅದಕ್ಕೆ ಮಾರ್ಗದರ್ಶನವನ್ನು ನೀಡಲಿಕ್ಕೆ ಸ್ಥಾಪನೆ ಆಗಿರ್ತಕ್ಕಂತಹ ಸಂಸ್ಥೆ ಯಾವುದು ಅಂದರೆ that is Indian Council of Historical Research. Indian Council of Historical Research ಅಂತ ಹೇಳ್ಬೋದು. ಹಾಗಿದ್ರೆ IC ಯಾವುದಿದು ICHR ಯಾವಾಗ ಸ್ಥಾಪನೆ ಆಯಿತು ಅಂದರೆ 1972ರಲ್ಲಿ. 1972ರಲ್ಲಿ ಸ್ಥಾಪನೆ ಆಗುತ್ತೆ. ಸ್ಥಾಪಿಸಿದವರು ಯಾರು ಅಂದರೆ ನಮ್ಮ ಭಾರತ ಸರ್ಕಾರ. ಓಕೆ, ಆಡಳಿತ ಹೇಗಿರುತ್ತೆ ಅಂದರೆ ಈ ಶಿಕ್ಷಣ ಸಚಿವಾಲಯ, ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅಥವಾ ಗೌರ್ಮೆಂಟ್ ಆಫ್ ಇಂಡಿಯಾದವರು ಇದರ ಆಡಳಿತವನ್ನು ನೋಡ್ತಾರೆ. ಇದರ ಮುಖ್ಯ ಕಚೇರಿ ಅಥವಾ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂದರೆ ನವದೆಹಲಿ. ನಮ್ಮ ಭಾರತದ ನವದೆಹಲಿಯಲ್ಲಿ ಕಂಡು ಬರ್ತಕ್ಕಂಥದ್ದು ICHRದ ಹೆಡ್ ಕ್ವಾರ್ಟರ್ ಆಗಿದೆ. ಓಕೆ, Full form ತಿಳ್ಕೊಳ್ಳಿ, Indian Council of Historical Research. Next ನೋಡೋಣ ಇದರ ಉದ್ದೇಶಗಳು. ICHRದ ಉದ್ದೇಶಗಳನ್ನು ನೋಡ್ತಾ ಹೋದರೆ, ಆಬ್ಜೆಕ್ಟಿವ್ಸ್ ಆಫ್ ICHR: ಭಾರತದಲ್ಲಿ ಐತಿಹಾಸಿಕ ಸಂಶೋಧನೆಗೆ ಪ್ರೋತ್ಸಾಹ ನೀಡುತ್ತೆ. ನೋಡಿ, ಐತಿಹಾಸಿಕ ಸಂಶೋಧನೆಗೆ ಇದು ಪ್ರೋತ್ಸಾಹ ನೀಡತಕ್ಕಂಥ ಏಕೈಕ ಸಂಸ್ಥೆ ಯಾವುದಂದರೆ ICHR ಆಗಿದೆ, ICHR. Okay, next ಇತಿಹಾಸಕಾರರು, ಸಂಶೋಧಕರು ಹಾಗೂ ಈ ಪಂಡಿತರ ಕೆಲಸಗಳಿಗೆ ಧನ ಸಹಾಯವನ್ನು ನೀಡುತ್ತೆ. ನೋಡಿ, ಏನು ರಿಸರ್ಚರ್ಸ್ ಅಂತ ಏನು ಕರಿತೀವಿ, JRF, ಈ PhD holders, okay, SRF, ಈ ಥರ ರಿಸರ್ಚ್ ಫೆಲೋಶಿಪ್ಗಳಿಗೆ, ಪಂಡಿತರಿಗೆ ಅಥವಾ ಅದನ್ನು ಸಂಶೋಧಕರಿಗೆ ಏನು ಮಾಡುತ್ತೆ? ಧನ ಸಹಾಯವನ್ನು. ನಾವೀಗ JRF clear ಮಾಡಿದರೆ ನಮಗೆ ಅದರಿಂದ ಫೆಲೋಶಿಪ್ ಸಿಗ್ತಾ ಹೋಗುತ್ತೆ. ಸೊ ಆ ಥರದ ಫೆಲೋಶಿಪ್ಪನ್ನು ನೀಡ್ತಕ್ಕಂಥ ಸಂಸ್ಥೆ ಯಾವುದು ಅಂದರೆ that is ICHR ಅಂತ ಹೇಳ್ಬೋದು. ಭಾರತೀಯ ಇತಿಹಾಸವನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ಅಧ್ಯಯನ ಮಾಡ್ತಕ್ಕಂಥ ಉದ್ದೇಶ ಹೊಂದಿದೆ. ಇತಿಹಾಸ ಸಂಶೋಧನೆಗೆ ಅಗತ್ಯವಾಗಿರ್ತಕ್ಕಂಥ ದಾಖಲೆಗಳು, ಪುಸ್ತಕಗಳು, ಪುರಾವೆಗಳನ್ನು ಸಂಗ್ರಹಿಸುವಂತಹ ಉದ್ದೇಶವನ್ನು ಹೊಂದಿದೆ. ಅಷ್ಟೇ ಅಲ್ಲದೆ ಸಂಶೋಧನಾ ಯೋಜನೆಗಳು, ಸಮ್ಮೇಳನಗಳು ಹಾಗೂ ಕಾರ್ಯಾಗಾರವನ್ನು ಆಯೋಜಿಸುತ್ತೆ ಇದು ಕೂಡ. ನೆಕ್ಸ್ಟು ಭಾರತದಲ್ಲಿನ ಮತ್ತು ಈ ವಿದೇಶಗಳ ಐತಿಹಾಸಿಕ ಅಥವಾ ಐತಿಹಾಸಿಕವಾಗಿ ಸಂಸ್ಥೆಗಳೊಂದಿಗೆ ಏನು ಮಾಡುತ್ತೆ? ಸಹಕಾರವನ್ನು ಬೆಳೆಸ್ತಾ ಹೋಗುತ್ತೆ. ಯಾವುದು? ICHR. ಹಾಗಿದ್ರೆ ICHRದ ಕಾರ್ಯಗಳನ್ನು ನೋಡ್ತಾ ಹೋಗೋಣ. Functions of ICHR. ICHRದ functions ನೋಡ್ತಾ ಹೋಗೋಣ, ಕಾರ್ಯಗಳು ಅಂತ ಹೇಳಿ ಕರಿತೀವಿ. ಸಂಶೋಧನಾ ಪ್ರಾಜೆಕ್ಟ್ಗಳಿಗೆ ಅನುದಾನ ನೀಡುತ್ತೆ. ಏನೋ ಫೆಲೋಶಿಪ್ ಅಂತ ಹೇಳ್ತೀವಲ್ಲ, ಅನುದಾನ ನೀಡುತ್ತೆ. ರಿಸರ್ಚ್ ಗ್ರ್ಯಾಂಟ್ಸ್ ಅಂತ ಏನು ಕರಿತೀವಿ. ಅಷ್ಟೇ ಅಲ್ಲದೆ ಪ್ರಾಧ್ಯಾಪಕರು ಮತ್ತು ವಿದ್ಯಾರ್ಥಿಗಳಿಗೆ ಫೆಲೋಶಿಪ್ಪನ್ನು ನೀಡ್ತಕ್ಕಂಥ ಕೆಲಸ ಮಾಡುತ್ತೆ. ಸಂಶೋಧನಾ ಪುಸ್ತಕಗಳು ಮತ್ತು ಪ್ರಬಂಧಗಳನ್ನು ಪ್ರಕಟಿಸುತ್ತೆ. ಅಂದರೆ ನಾನು ಇವತ್ತು ಒಂದು ಯಾವುದಾದ್ರೂ ಒಂದು ವಿಷಯದ ಮೇಲೆ ರಿಸರ್ಚನ್ನು ಕೈಗೊಂಡಿದ್ದೀನಿ ಅಂದರೆ ಆ ರಿಸರ್ಚ್ ಕಂಪ್ಲೀಟ್ ಆಗುವವರೆಗೂ ಅದು ಧನ ಸಹಾಯವನ್ನು ಮಾಡುತ್ತೆ. ಆ ರಿಸರ್ಚ್ ಕಂಪ್ಲೀಟ್ ಆದ ನಂತರ ಏನು ಮಾಡುತ್ತೆ? ಆ ಪ್ರಬಂಧಗಳಿಗೆ ಅಥವಾ ಆ ಸಂಶೋಧನೆಯನ್ನು ಪ್ರಕಟಿಸ್ತಕ್ಕಂಥ ಕೆಲಸ ಮಾಡುತ್ತೆ. ನೆಕ್ಸ್ಟು ಇತಿಹಾಸಕ್ಕೆ ಸಂಬಂಧಿಸಿದಂತಹ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಸಮ್ಮೇಳನಗಳನ್ನು ಆಯೋಜನೆ ಮಾಡುತ್ತೆ. ಇತಿಹಾಸದ ಈ ದಾಖಲೆಗಳು, ಪಠ್ಯಗಳು ಹಾಗೂ ಪುರಾತನ ಗ್ರಂಥಗಳನ್ನು ಸಂಪಾದನೆ ಅಥವಾ ಪ್ರಕಟಣೆಯನ್ನು ಮಾಡ್ತಾ ಹೋಗ್ತಕ್ಕಂಥ ಕಾರ್ಯ ಯಾವುದು ಅಂದರೆ ICHRದ ಕಾರ್ಯ ಆಗಿದೆ. ಹಾಗಿದ್ರೆ ಪ್ರಸ್ತುತ ICHRದ ಕಾರ್ಯ ಏನು ಚೇರ್ಮನ್ ಅಥವಾ ಹೆಡ್ ಯಾರಿದ್ದಾರೆ ಅಂದರೆ ಪ್ರಸ್ತುತವಾಗಿ 2025ರಂತೆ ಡಾಕ್ಟರ್ ರಾಘವೇಂದ್ರ ತಾಂಬೆಯವರಿದ್ದಾರೆ. ನೋಡಿ, ಡಾಕ್ಟರ್ ರಾಘವೇಂದ್ರ ತಾಂಬೆಯವರು ಇದ್ದಾರೆ. ಸೊ ICHRದ ಬಗ್ಗೆ ಕ್ವಶನ್ ಏನು ಬಂದಿದೆ ಅಂತ ನೋಡ್ತಾ ಹೋಗೋಣ. ICHRದ 2014ರಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ ಇದು. ಇದರಲ್ಲಿ ನಾನು ತಗೊಳ್ಳಿಲ್ಲ. 2014ರಲ್ಲಿ ಬಂದಿರತಕ್ಕಂಥ ಕ್ವಶನು, ICHRದ ಪ್ರಸ್ತುತ ಅಥವಾ ಈಗಿನ ನಿರ್ದೇಶಕರು ಯಾರು ಅಂತ ಹೇಳಿ ಕೇಳಿದರೆ ಅದು 2014ರಲ್ಲಿ. ಓಕೆ, ಆಪ್ಷನಲ್ಲಿ ಶೆಟ್ಟರು, ಯಲ್ಲಪ್ರಗಡ ಸುದರ್ಶನ್ ರಾವು, ರಾಮಚಂದ್ರ ಗುಹಾ, ನೆಕ್ಸ್ಟು ಶೇಖ್ ಅಲಿ ಅಂತ ಹೇಳಿದ್ದಾರೆ. ಸೊ ನಾವು ಪ್ರಸ್ತುತ ಈಗಿನ ಅಧ್ಯಕ್ಷರು ಯಾರು ಅಂತ ಹೇಳಿ ನೋಡ್ತಾ ಹೋಗಬೇಕು. ಯಾಕೆಂದರೆ ಇದು ಕರೆಂಟ್ ಇವೆಂಟ್ ಬೇಸ್ಡ್ ಆಗಿ ಅಂದರೆ ಚೇಂಜ್ ಆಗ್ತಾ ಹೋಗ್ತಾರೆ. ಈಗಿನ 2025ರ ಪ್ರಕಾರ ನೋಡೋದಾದರೆ ಡಾಕ್ಟರ್ ರಾಘವೇಂದ್ರ ತಾಂಬೆಯವರು ಏನು ಮಾಡಿದ್ದಾರೆ? ICHRದ ಪ್ರಸ್ತುತ ನಿರ್ದೇಶಕರಿದ್ದಾರೆ, ಹೆಡ್ ಇದ್ದಾರೆ ICHR.
ICHRದ ಪ್ರಸ್ತುತ ನಿರ್ದೇಶಕರು ಯಾರಿದ್ದಾರೆ ಅಂದರೆ ಡಾಕ್ಟರ್ ರಾಘವೇಂದ್ರ ತಾಂಬೆ ಅವರು ನಿರ್ವಹಿಸ್ತಾ ಇದ್ದಾರೆ ಕಾರ್ಯವನ್ನು. ನೆಕ್ಸ್ಟ್ ನೋಡೋಣ, ICAR ನೀಡುವಂತಹ ಪ್ರಕಾರ. ನೋಡಿ, ಇದು ಕ್ವಶನ್ ಆಗಿದೆ ಕೆಸೆಟ್ 2014ರಲ್ಲಿ. ಕೆಸೆಟ್ 2014ರಲ್ಲಿ ಬೇಕಿದ್ರೆ ನೀವು ತೆಗೆದು ನೋಡಿರಿ. ಕೆಸೆಟ್ 2014ರಲ್ಲಿ ಬಂದಿರತಕ್ಕಂಥ ಕ್ವಶನ್ನು, ICHRದ ಪ್ರಸ್ತುತ ಅಂದರೆ ಆಗ 2014ರಲ್ಲಿ ಪ್ರಸ್ತುತ ಯಾರು ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ ನಿರ್ದೇಶಕರಾಗಿ ಅಂತ ಹೇಳಿ ಕೇಳಿದರೆ, ನಾವು ಪ್ರಸ್ತುತವಾಗಿ ಕರೆಂಟ್ ಇವೆಂಟ್ಸನ್ನು ಅಪ್ಡೇಟ್ ಮಾಡ್ಕೋಬೇಕು. ಡಾಕ್ಟರ್ ರಾಘವೇಂದ್ರ ತಾಂಬೆ ಅವರು ಪ್ರಸ್ತುತ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಹಾಗಿದ್ರೆ ನೆಕ್ಸ್ಟು ICHR ನೀಡುವಂತಹ ಪ್ರಕಾರದ ಫೆಲೋಶಿಪ್ಗಳು ಯಾವುವು? ಓಕೆ, ನಾನು ಆಗಲೇ ಹೇಳಿದೆ, JRF ಇರ್ಬೋದು, SRF ಇರ್ಬೋದು, ಈ ಥರ ಏನು ಫೆಲೋಶಿಪ್ಪನ್ನು ನೀಡ್ತಕ್ಕಂಥ ಸಂಸ್ಥೆ ಯಾವುದು? ಅವ್ರಿಗೆ ಫೆಲೋಶಿಪ್ ಅಥವಾ ಸಂಶೋಧನೆಯಲ್ಲಿ ಅನುದಾನವನ್ನು ನೀಡ್ತಾ ಹೋಗುತ್ತೆ. ಸಂಶೋಧನೆ ಮುಗಿದ ನಂತರ ಆ ಸಂಶೋಧನೆಯನ್ನು ಪ್ರಕಟಿಸುವಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಸಂಸ್ಥೆ ಯಾವುದು ಅಂದರೆ that is ICHR ಅಂತ ಹೇಳಿದೆ. ಸೊ ಅದು ಯಾವೆಲ್ಲ ಫೆಲೋಶಿಪ್ಗಳನ್ನು ಕೊಡ್ತಾ ಹೋಗುತ್ತೆ ಅಂದರೆ ಜೂನಿಯರ್ ರಿಸರ್ಚ್ ಫೆಲೋಶಿಪ್. ನೋಡಿ, ಜೂನಿಯರ್ ರಿಸರ್ಚ್ ಫೆಲೋಶಿಪ್ ಅದನ್ನೇ ಹೇಳ್ತಾನೆ, JRF ಅಂತ ಹೇಳಿದೆ. Next senior research fellowship, senior research fellowship, senior research fellowship ಅಂದರೆ SRF ಅಂತ ಹೇಳಿದೆ. ನೆಕ್ಸ್ಟು ಪೋಸ್ಟ್, ನೋಡಿ ಇಲ್ಲಿ PDF ಅಂತ ಇದೆ, ಅದನ್ನ ತಪ್ಪಾಗಿ ತಿಳ್ಕೊಬಾರ್ದು, ಪೋಸ್ಟ್ ಡಾಕ್ಟ್ರಲ್ ಫೆಲೋಶಿಪ್ ಅಂತೇಳಿ. ಓಕೆ, ಇವು ನಮ್ಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ನಮಗೆ ಗೊತ್ತಿದ್ದಿದ್ದು JRF ಮತ್ತು SRF ಒಂದು ಗೊತ್ತಿತ್ತು, ಬಟ್ PDF ಇರೋದು ನನಗೆ ಗೊತ್ತಿರಲಿಲ್ಲ, ಇವತ್ತು ಗೊತ್ತಾಯಿತು. ಪೋಸ್ಟ್ ಡಾಕ್ಟ್ರಲ್ ಫೆಲೋಶಿಪ್ ಅಂತೇಳಿ. Okay, post doctoral fellowship. So ನಾವು ಒಂದು ವಿಚಾರವನ್ನು, ಪುಸ್ತಕವನ್ನು ಓದಿ ಇನ್ಫಾರ್ಮೇಷನನ್ನು, ನಾಲೆಜನ್ನು ಕಲೆಕ್ಟ್ ಮಾಡ್ತೀವಿ ಅಂದರೆ ಆ ಮನುಷ್ಯನಿಗೆ ಕೇವಲ 25%, 20 to 25% knowledge ಬರುತ್ತಂತೆ. ನೆಕ್ಸ್ಟು ನೋಡಿರ್ತಕ್ಕಂಥ ಆ ಪುಸ್ತಕವನ್ನು ನೋಡಿ ಅದರಿಂದ ಪಾಠ ಕೇಳಿದರೆ ನಮಗೆ ಮಿನಿಮಮ್ 50% ನಾಲೆಜ್ ಸಿಗುತ್ತಂತೆ. ಸೊ ಆ ಪುಸ್ತಕವನ್ನು ಓದಿ ಆ ಪುಸ್ತಕದಿಂದ ಇರ್ತಕ್ಕಂಥ ಇನ್ಫಾರ್ಮೇಷನ್ನ ಕಿವಿಯಾರೆ ಕೇಳಿ, ಅದು ತದನಂತರ ಆ ಪುಸ್ತಕದ ಇನ್ಫಾರ್ಮೇಷನ್ ಅಂತ ತಿಳಿದ ನಂತರ ನಾವು ಇನ್ನೊಬ್ಬರಿಗೆ ಟೀಚ್ ಮಾಡ್ತಕ್ಕಂಥದ್ರಿಂದ ನಮಗೆ ಒಂದು 75%ರಷ್ಟು ನಾಲೆಜ್ ಸಿಗುತ್ತಂತೆ. ಸೊ ನಾನು ಕೂಡ ಕೆಸೆಟಲ್ಲಿ ಓದುವಾಗ PDF, ಈ SRF ನಿಜವಾಗ್ಲೂ ಓದಿರಲಿಲ್ಲ. ಬಟ್ ನಾನೇ ಈಗ ಸ್ವತಃ ಕ್ಲಾಸಸನ್ನು ಮಾಡ್ತಾ ಇರಬೇಕಾದ್ರೆ ಗೊತ್ತಾಗ್ತಾ ಇದೆ, ಪೋಸ್ಟ್ ಡಾಕ್ಟ್ರಲ್ ಅಥವಾ ಬೇರೆ ಬೇರೆ ಹಲವಾರು ವಿಚಾರಗಳನ್ನು ನಾನು ಟೀಚ್ ಮಾಡ್ತಾನೆ ತಿಳಿತಾ ಇದ್ದೀನಿ. ಸೊ ಹಾಗೆ ನೆಕ್ಸ್ಟ್ ನೋಡ್ತಾ ಹೋಗೋಣ, ICHRನ ಮಹತ್ವ ನೋಡೋಣ. Importance of ICHR. Okay, ಇತಿಹಾಸದ ವೈಜ್ಞಾನಿಕ ಅಧ್ಯಯನವನ್ನು ಉತ್ತೇಜನೆ ಮಾಡುತ್ತೆ. ಅಂದರೆ ICHRದ ಮುಖ್ಯ ಉದ್ದೇಶನೇ ಅದು. ಹಿಸ್ಟಾರಿಕಲಿ ಯಾರೆಲ್ಲ ರಿಸರ್ಚ್ ಫೆಲೋಶಿಪ್ಗಳಿದ್ದಾರೆ ಅಥವಾ ಯಾರೆಲ್ಲ ರಿಸರ್ಚರ್ಸ್ ಇದ್ದಾರೋ ಅಂತಹ ರಿಸರ್ಚರ್ಗೆ ಏನು ಮಾಡುತ್ತೆ? ಫೆಲೋಶಿಪ್ಪನ್ನು ನೀಡ್ತಾ ಬರುತ್ತೆ. ಅದು ಸ್ಪೆಷಲಿ ಹಿಸ್ಟಾರಿಕಲ್ ರಿಸರ್ಚನ್ನು ಹೇಳ್ತಕ್ಕಂಥದ್ದು ICHR ಆಗಿರುತ್ತೆ. ಯುವ ಸಂಶೋಧಕರಿಗೆ ಸಹಾಯ, ಅದು ಧನ ಸಹಾಯವನ್ನು ನೀಡುತ್ತೆ. ಭಾರತದ ಇತಿಹಾಸದ ಪ್ರಾಮಾಣಿಕ ದಾಖಲೆಗಳನ್ನು ಸಂಗ್ರಹಿಸುತ್ತೆ. ಭಾರತದಲ್ಲಿ ಇತಿಹಾಸ ಶಾಸ್ತ್ರ ಅಥವಾ ಅಂತ ಹೇಳಿ ಕರಿತೀವಲ್ಲ, ಅಂತ ಹಿಸ್ಟೋರಿಯೋಗ್ರಫಿಯನ್ನು ಗುಣಮಟ್ಟವನ್ನು ಸುಧಾರಣೆ ಮಾಡ್ತಕ್ಕಂತಹ ಒಂದು ಮಹತ್ವವನ್ನು ಹೊಂದಿರತಕ್ಕಂಥದ್ದು ICHR ಆಗಿದೆ. Okay, this is all about today's class. Okay, if you anything queries regarding this class, please comment me. And ನಿಮ್ಮ ಲೈಕು ಮತ್ತು ನಿಮ್ಮ I points ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಅವುಗಳನ್ನ ನೀಡ್ತಾ ಬರ್ರಿ. Okay, thank you so much.